ವೀಕ್ಷಕರೇ, ಸಿನಿಮಾ ಜಗತ್ತಿನಲ್ಲಿ ಹ್ಯಾಂಡ್ಸಮ್ ಆಗಿರುವುದು ಮತ್ತು ಪರ್ಸನಾಲಿಟಿ ತುಂಬಾ ಚೆನ್ನಾಗಿರುವುದು ಬಹು ಮುಖ್ಯವಾಗುತ್ತದೆ. ಏಕೆಂದರೆ ಸಿನಿಮಾದಲ್ಲಿ ಹೀರೋ ಹ್ಯಾಂಡ್ಸಮ್ ಆಗಿ ಮತ್ತು ತುಂಬಾ ಅಟ್ರಾಕ್ಟಿವ್ ಆಗಿದ್ದರೆ ಮಾತ್ರ ಜನರು ಇಷ್ಟಪಡುತ್ತಾರೆ. ಹಾಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದರೆ ತುಂಬಾ ಅಟ್ರಾಕ್ಟಿವ್ ಮತ್ತು ಹ್ಯಾಂಡ್ಸಮ್ ಆಗಿರುವ ಸಾಕಷ್ಟು ನಟರು ಇದ್ದಾರೆ. ಅದರಲ್ಲಿ ತುಂಬಾ ಹ್ಯಾಂಡ್ಸಮ್ ಮತ್ತು ಹೈಟ್ ಯಾರಿದ್ದಾರೆ ಮತ್ತು ನಂಬರ್ ಒನ್ ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಟಾಪ್ ಹದಿನಾಲ್ಕನೇ ಸ್ಥಾನದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬರುತ್ತಾರೆ. ಇವರ ಹೈಟ್ ಫೈವ್ ಪಾಯಿಂಟ್ ಸೆವೆನ್ ಆಗಿದ್ದು ವಯಸ್ಸು ನಲವತ್ತಾರು ವರ್ಷವಾಗಿದೆ. ಟಾಪ್ ಹದಿಮೂರನೇ ಸ್ಥಾನದಲ್ಲಿ ದುನಿಯಾ ವಿಜಯ್ ಅವರು ಬರುತ್ತಾರೆ. ಇವರ height five point seven two ಆಗಿದ್ದು ವಯಸ್ಸು ಐವತ್ತೊಂದು ವರ್ಷವಾಗಿದೆ. ಟಾಪ್ ಹನ್ನೆರಡನೇ ಸ್ಥಾನದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಬರುತ್ತಾರೆ. ಇವರ height five point eight four ಆಗಿದ್ದು ವಯಸ್ಸು ನಲವತ್ತಾರು ವರ್ಷವಾಗಿದೆ. ಟಾಪ್ ಹನ್ನೊಂದನೇ ಸ್ಥಾನದಲ್ಲಿ ಶಿವರಾಜ್ ಕುಮಾರ್ ಅವರು ಬರುತ್ತಾರೆ. ಇವರ ಹೈಟು ಫೈವ್ ಪಾಯಿಂಟ್ ಏಟ್ ಆಗಿದ್ದು ವಯಸ್ಸು ಅರವತ್ತೆರಡು ವರ್ಷವಾಗಿದೆ. ಟಾಪ್ ಹತ್ತನೇ ಸ್ಥಾನದಲ್ಲಿ ಶ್ರೀಮುರಳಿ ಅವರು ಬರುತ್ತಾರೆ. ಇವರ ಹೈಟು ಫೈವ್ ಪಾಯಿಂಟ್ ನೈನ್ ಆಗಿದ್ದು ಇವರ ವಯಸ್ಸು ನಲವತ್ಮೂರು ವರ್ಷವಾಗಿದೆ. ವೀಕ್ಷಕರೇ, ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಉಪೇಂದ್ರ ಅವರು ಬರುತ್ತಾರೆ. ಇವರ height five point nine two ಆಗಿದ್ದು ಇವರ ವಯಸ್ಸು ಐವತ್ತಾರು ವರ್ಷವಾಗಿದೆ. ಟಾಪ್ ಎಂಟನೇ ಸ್ಥಾನದಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಬರುತ್ತಾರೆ. ಇವರ ಹೈಟು ಫೈವ್ ಪಾಯಿಂಟ್ ಟೆನ್ ಆಗಿದ್ದು ಇವರ ವಯಸ್ಸು ನಲವತ್ತ ಒಂದು ವರ್ಷವಾಗಿದೆ. ಟಾಪ್ ಏಳನೇ ಸ್ಥಾನದಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಬರುತ್ತಾರೆ. ಇವರ ಹೈಟು ಫೈವ್ ಪಾಯಿಂಟ್ ಲೆವೆನ್ ಆಗಿದ್ದು ವಯಸ್ಸು ಮೂವತ್ತಾರು ವರ್ಷವಾಗಿದೆ. ಟಾಪ್ ಆರನೇ ಸ್ಥಾನದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಬರುತ್ತಾರೆ. ಇವರ ಹೈಟು ಫೈವ್ ಪಾಯಿಂಟ್ ಲೆವೆನ್ ಆಗಿದ್ದು ವಯಸ್ಸು ಮೂವತ್ತೊಂಬತ್ತು ವರ್ಷವಾಗಿದೆ. ವೀಕ್ಷಕರೇ, ಟಾಪ್ ಐದನೇ ಸ್ಥಾನದಲ್ಲಿ ನಟ ರಾಕ್ಷಸ ಎಂದೇ ಖ್ಯಾತಿಯಾಗಿರುವ ಧನಂಜಯ್ ಅವರು ಬರುತ್ತಾರೆ. ಇವರ ಹೈಟು ಸಿಕ್ಸ್ ಆಗಿದ್ದು ವಯಸ್ಸು ಮೂವತ್ತೆಂಟು ವರ್ಷವಾಗಿದೆ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರು ಬರುತ್ತಾರೆ. ಇವರ ಹೈಟು ಸಿಕ್ಸ್ ಪಾಯಿಂಟ್ ಒನ್ ಆಗಿದ್ದು ವಯಸ್ಸು ನಲವತ್ತೊಂದು ವರ್ಷವಾಗಿದೆ. ವೀಕ್ಷಕರೇ, ಟಾಪ್ ಮೂರನೇ ಸ್ಥಾನದಲ್ಲಿ ಧನ್ವೀರ್ ಅವರು ಬರುತ್ತಾರೆ. ಇವರ ಹೈಟು ಸಿಕ್ಸ್ ಪಾಯಿಂಟ್ ಟೂ ಆಗಿದ್ದು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿದೆ. ವೀಕ್ಷಕರೇ, ಟಾಪ್ ಎರಡನೇ ಸ್ಥಾನದಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಬರುತ್ತಾರೆ. ಇವರ ಹೈಟು ಸಿಕ್ಸ್ ಪಾಯಿಂಟ್ ಟೂ ಆಗಿದ್ದು ವಯಸ್ಸು ಐವತ್ತೊಂದು ವರ್ಷವಾಗಿದೆ. ವೀಕ್ಷಕರೇ, ಟಾಪ್ ನಂಬರ್ ಒನ್ ಸ್ಥಾನದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬರುತ್ತಾರೆ. ಇವರ ಹೈಟು ಸಿಕ್ಸ್ ಪಾಯಿಂಟ್ ತ್ರೀ ಆಗಿದ್ದು ವಯಸ್ಸು ನಲವತ್ತೆಂಟು ವರ್ಷವಾಗಿದೆ. ವೀಕ್ಷಕರೇ, ಈ ಟಾಪ್ ಹದಿನಾಲ್ಕು ನಟರಲ್ಲಿ ನಿಮ್ಮ ನೆಚ್ಚಿನ ನಟ ಯಾರು ಮತ್ತು ಏಕೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ.